ಸಮಸ್ತ ಆತ್ಮೀಯರಿಗೆ ಪ್ರೀತಿಯ ಸ್ವಾಗತ. ನಾನು Rajesh and welcome to vlog with Bharath Raj. ಆತ್ಮೀಯರೇ, ನೀವು ನಮ್ಮ ಬೊಪ್ಪೇಗೌಡನಪುರದ ಜಾತ್ರೆಯನ್ನು ನೋಡಿದ್ದೀರಾ? ಇಲ್ಲ ಅಂತ ಅಂದರೆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ದಯಮಾಡಿ ನೋಡಿ. ಅದರಲ್ಲಿ ಹೇಳಿರೋ ಹಾಗೆ ಜಾತ್ರೆ ಶುರುವಾಗೋದೇ ಈ ಪುಣ್ಯಕ್ಷೇತ್ರದಿಂದ, ಅಂದರೆ ಕಪ್ಪಡಿಯಿಂದ. ಹೌದು ಸ್ನೇಹಿತರೆ, ಇವತ್ತು ನಾವು ಹೋಗ್ತಾ ಇದ್ದೀವಿ ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿರುವಂತಹ K R Nagar ತಾಲೂಕಿನ ಶ್ರೀ ಕ್ಷೇತ್ರ ಕಪ್ಪಡಿಗೆ. ನೋಡಿ, Mysuru ಅಂದ ತಕ್ಷಣ ನಮಗೆ ನೆನಪಾಗೋದೇ ಈ ಬ್ಯೂಟಿಫುಲ್ ಅರಮನೆ ಹಾಗೂ ನಮ್ಮ ಹೆಮ್ಮೆಯ ದಸರಾ, ಜೊತೆಗೆ ನಮ್ಮ ಅರ್ಜುನ. ಸ್ನೇಹಿತರೆ, ಶ್ರೀ ಕ್ಷೇತ್ರ ಕಪ್ಪಡಿಗೆ ತಲುಪುವುದಕ್ಕೆ ಮೈಸೂರಿನಿಂದ K R Nagar ಅಂದರೆ ಕೃಷ್ಣರಾಜನಗರಕ್ಕೆ ಬಂದು ಇಲ್ಲಿಂದ ಆಟೋ ಅಥವಾ ಬಸ್ ಮುಖಾಂತರ ಶ್ರೀ ಕ್ಷೇತ್ರಕ್ಕೆ ತಲುಪಬಹುದು. ಹೀಗೆ ನಮ್ಮ ಪ್ರಯಾಣ ಮುಂದುವರಿತಾ ಇತ್ತು. ನಾವಿದ್ದಂತಹ ಬಸ್ಸು ಕಪ್ಪಡಿಯ ಮುಖ್ಯ ದ್ವಾರದಿಂದ ಪ್ರವೇಶವನ್ನು ತಗೊಂಡು ಒಳಗಡೆ ಬಂತು. ಬಿಸಿಲು ಹೆಚ್ಚಾಗಿದ್ದರೂ ಈ ಹಳ್ಳಿಯ ವಾತಾವರಣ ಮನಸ್ಸಿಗೆ ಮುದ ನೀಡ್ತಾ ಇತ್ತು. ಆತ್ಮೀಯರೇ, ದೇವಸ್ಥಾನವನ್ನು ತಲುಪುವುದಕ್ಕೆ ಇನ್ನೂ ಸ್ವಲ್ಪ ಸಮಯವಾಗುತ್ತೆ. ಅಷ್ಟರಲ್ಲಿ ಎಂದಿನಂತೆ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ನಮ್ಮ ಪ್ರಯಾಣವನ್ನು ಮುಂದುವರಿಸೋಣ. ಕೊನೆಗೆ ಶ್ರೀ ಕ್ಷೇತ್ರಕ್ಕೆ ಬಂದು ಸೇರಿದ್ದೆ. ನೋಡಿ, ಇದೇ ನಮ್ಮ ಶ್ರೀ ಕ್ಷೇತ್ರ ಕಪ್ಪಡಿ. ಈ ಸುಂದರವಾದಂತಹ ದೇವಾಲಯಕ್ಕೆ ನಾನು ತುಂಬ ವರ್ಷಗಳ ಹಿಂದೆ, ಅಂದರೆ ಪ್ರೈಮರಿ ಸ್ಕೂಲಿನಲ್ಲಿ ಓದುವಾಗ ಬಂದಿದ್ದಂತಹ ನೆನಪು. ಆದರೆ ಮತ್ತೆ ಸ್ವಾಮಿಗಳ ಸನ್ನಿಧಾನಕ್ಕೆ ಬರೋ ಸೌಭಾಗ್ಯ ಇವಾಗ ಕೂಡಿ ಬಂತು. ಬಹಳ ಖುಷಿಯಾಗ್ತಿದೆ. ಆತ್ಮೀಯರೇ, ಬನ್ನಿ ಎಲ್ಲರೂ ಒಟ್ಟಿಗೆ ಅಪ್ಪಾಜಿಯವರ ದರ್ಶನವನ್ನು ಪಡೆಯೋಣ. ಒಳಗಡೆ ಅದೆಂತಹ ನೆಮ್ಮದಿಯ ತಾಣ ಗೊತ್ತಾ ಆತ್ಮೀಯರೇ? ದೂರದಲ್ಲಿ ದೇವಾಲಯದ ಗಂಟೆ ಸದ್ದು, ಹಚ್ಚ ಹಸಿರ ಮರದ ಮೇಲೆ ಪಕ್ಷಿಗಳ ಕಲರವ, ತಣ್ಣನೆಯ ಗಾಳಿ, ಅಬ್ಬಾ, ಬಹಳ ಪ್ರಶಾಂತತೆಯಿಂದ ಕೂಡಿತ್ತು. ಈ ಸುಂದರವಾದಂತಹ ಪುಣ್ಯಕ್ಷೇತ್ರದಲ್ಲಿ ನಡೀತಾ ನಡೀತಾ ಮುಂದೆ ಹೊರಟಿದ್ದು ನಾನು ನಮ್ಮ kannada ನಾಡಿನ ಜೀವನದಿ ಕಾವೇರಮ್ಮನ ದರ್ಶನಕ್ಕೆ, ಅಂದರೆ cauveri ನದಿಯ ಹತ್ರ.
ಬೇಸಿಗೆಯ ಕಾರಣ ನದಿಯ ನೀರಿನ ಪ್ರಮಾಣ ಕಡಿಮೆ ಇತ್ತು ಅನ್ನೋದೊಂದು ಬಿಟ್ಟರೆ ನದಿ ನೋಡೋದಕ್ಕೆ ಬಹಳನೇ ಸುಂದರವಾಗಿತ್ತು. ನೀರು ನೋಡಿ ಅದೆಷ್ಟು ತಿಳಿಯಾಗಿದೆ ಅಂತ. ತುಂಬ ಮೀನುಗಳು ನೋಡೋಕೆ ಸಿಕ್ತು, ಬಹಳ ಖುಷಿ ಕೊಡ್ತು ನನಗೆ. ನೀವು ಕೂಡ ಒಮ್ಮೆ ನೋಡ್ಕೊಂಬನ್ನಿ, ಬಹಳ ಚೆನ್ನಾಗಿದೆ. ನಮ್ಮ ಕಾವೇರಿ ನದಿಯ ಮುಂದೆ ಸ್ವಲ್ಪ ಹೊತ್ತು ಕಾಲ ಕಳೆದೆ ಆತ್ಮೀಯರೇ. ಅದೆಂತಹ ಆನಂದದ ಅನುಭವ ಆಯಿತು ಗೊತ್ತಾ ನನಗೆ. ಈಗಲೂ ಸಹ ಆ ನದಿಯ ಶಬ್ದವನ್ನು ನೆನೆಸ್ಕೊಂಡ್ರೆ ಬಹಳನೇ ಖುಷಿಯಾಗುತ್ತೆ. ಮುಂದೆ ಈ ಪುಣ್ಯ ನದಿಯಲ್ಲಿ ಶುದ್ಧನಾಗಿ ಕಾವೇರಿ ತಾಯಿಗೆ ನಮಸ್ಕರಿಸಿ ಅಲ್ಲಿಂದ ಹೊರಟೆ. ಹೊರಡೋವಾಗ ಈ ಸ್ವಾಮಿಗಳು ಪವಿತ್ರವಾದ ಕಪ್ಪು ತುಳಿತವನ್ನು ನನ್ನ ಹಣೆಯಲ್ಲಿಟ್ಟರು. ಅಲ್ಲಿಂದ ಪೂಜಾ ಸಾಮಗ್ರಿಗಳನ್ನು ತಗೊಂಡು ಪೂಜೆಗೆ ಹೊರಟು ನಿಂತೆ. ಸ್ನೇಹಿತರೆ, ದೇವಸ್ಥಾನಕ್ಕೆ ಹೋಗುವಾಗ ಅಪ್ಪಾಜಿಯವರ ಕತೆಗಳು ನೆನಪಾಗ್ತಾ ಇತ್ತು. ಅಪ್ಪಾಜಿಯವರ ಕತೆಗಳನ್ನು ಕೇಳೋದಕ್ಕೆ ಬಹಳನೇ ಚೆನ್ನಾಗಿದೆ. ಆ ಕತೆಗಳನ್ನೆಲ್ಲ ನೀವು ನಮ್ಮ ಜಾನಪದ ಕಲಾವಿದರಾದಂತಹ ಮಳವಳ್ಳಿ ಮಹಾದೇವಸ್ವಾಮಿಯವರು ಹಾಗೂ Mysuru ಇನ ಗುರುರಾಜ್ರವರ ಆಲ್ಬಮ್ಗಳಲ್ಲಿ ಕೇಳಬಹುದು. ಕೇಳಿ ನೋಡಿ, ಬಹಳ ಅದ್ಭುತವಾಗಿದೆ. ತಂದೆ ಧರ್ಮಗುರು ಶ್ರೀ ಪರಂಜ್ಯೋತಿ ಮಂಟೇಸ್ವಾಮಿಯವರ ಮಾತಿನಂತೆ ಅಪ್ಪ ರಾಚಪ್ಪಾಜಿಯವರು ಹಾಗೂ ಅವರ ಸಹೋದರಿ ತಾಯಿ ಚೆನ್ನಾಜಮ್ಮನವರು ಇಲ್ಲಿ ನೆಲೆಸಿದ್ದಾರೆ. ಸ್ನೇಹಿತರೆ, ನಾನು ಎಂತಹ ಒಳ್ಳೆಯ ದಿನ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ್ದೀನಿ ಗೊತ್ತಾ? ಈ ದಿನ ನಮ್ಮ ರಾಚಪ್ಪಾಜಿಯವರು ಧ್ಯಾನ ಮಾಡುತ್ತಿದ್ದಂತಹ ಸ್ಥಳ, ಅಂದರೆ ಈ ಸ್ಥಳವನ್ನು ಉರಿಗದ್ದಿಗೆ ಅಂತ ಕರೀತಾರೆ. ಈ ಉರಿಗದ್ದಿಗೆಗೆ ಮಹಾಪೂಜೆ ನಡೀತಾ ಇತ್ತು. ಜೊತೆಗೆ ಈ ಕ್ಷೇತ್ರದ ಮಹಾಸ್ವಾಮಿಗಳು ಪೀಠವನ್ನು ಅಲಂಕರಿಸಿ ಭಕ್ತಾದಿಗಳಿಗೆ ಆಶೀರ್ವಾದ ನೀಡುವಂತಹ ಸುಂದರವಾದ ಕ್ಷಣಗಳಿಗೆ ನಾನು ಕೂಡ ಸಾಕ್ಷಿಯಾದೆ. ಒಂದೆಡೆ ತಮಟೆ ವಾದ್ಯ ಹಾಗೂ ಕಹಳೆಗಳು ಮೊಳಗುತ್ತಾ ಇದ್ರೆ, ಇನ್ನೊಂದೆಡೆ ಸಕಲ ಪೂಜಾ ತಯಾರಿಗಳು ನೆರವೇರ್ತಾ ಇತ್ತು. ಈ ಸಂಭ್ರಮದ ಕ್ಷಣಗಳನ್ನು ಮಾತಲ್ಲಿ ಹೇಳೋಕ್ಕಾಗೋದಿಲ್ಲ, ನೀವೇ ಕಣ್ತುಂಬಿಕೊಳ್ಳಿ.
ಆತ್ಮೀಯರೇ, ಜಾತ್ರೆ ಅಂದರೆ ಎಷ್ಟು ದಿನ ನಡಿಬಹುದು ಹೇಳಿ? ಒಂದು ದಿನ, ಎರಡು ದಿನ, ಒಂದು ವಾರ. ಆದರೆ ಈ ಕ್ಷೇತ್ರದಲ್ಲಿ ಒಂದು ತಿಂಗಳು ಈ ಸಂಭ್ರಮ ಇರುತ್ತೆ. ಶಿವರಾತ್ರಿಯಿಂದ ಶುರುವಾಗಿ ಯುಗಾದಿಯವರೆಗೂ ಈ ಜಾತ್ರೆ ನಡ್ಕೊಂಡು ಬರುತ್ತೆ. ಸ್ನೇಹಿತರೆ, ಇವಾಗ ನಾವು ನೋಡ್ತಾ ಇರೋದು ಮಹಾಸ್ವಾಮಿಗಳು ಉರಿಗದ್ದಿಗೆಯನ್ನು ಏರಿ ಎಲ್ಲರಿಗೂ ಆಶೀರ್ವಾದವನ್ನು ನೀಡ್ತಾ ಇರೋದು. ಈ ಎಲ್ಲ ಅದ್ಭುತವಾದ ದೃಶ್ಯಗಳನ್ನೆಲ್ಲ ನೋಡಿದ ಮೇಲೆ ಮುಂದೆ ಹೊರಟಿದ್ದು ನಾನು ಅಪ್ಪ ರಾಚಪ್ಪಾಜಿ ಹಾಗೂ ಅವರ ಸಹೋದರಿ ತಾಯಿ ಚೆನ್ನಾಜಮ್ಮನವರ ದರ್ಶನಕ್ಕೆ. ಸ್ನೇಹಿತರೆ, ದೇವಾಲಯದ ಒಳಾಂಗಣ ಅದೆಷ್ಟು ಮನೋಜ್ಞವಾಗಿತ್ತು ಅಂತ ಅಂದರೆ ಬಹಳ ನೆಮ್ಮದಿಯಿಂದ ಕೂಡಿದಂತಹ ದೈವಿಕವಾದ ಅನುಭವ ನನ್ನದಾಯಿತು. ದೇವಾಲಯದ ಎದುರು ಕಾವೇರಿ ನದಿ ಹರಿತಾ ಇತ್ತು. ಅದನ್ನು ನೋಡಿಕೊಂಡು ಅದೆಷ್ಟೊತ್ತು ಕೂತಿದ್ನೋ ನನಗೇ ಗೊತ್ತಿಲ್ಲ. ನಂತರ ನಮ್ಮ ಅಪ್ಪಾಜಿ ಹಾಗೂ ಅವರ ಸಹೋದರಿ ಚೆನ್ನಾಜಮ್ಮನವರ ದರ್ಶನವನ್ನು ಪಡೆದುಕೊಂಡು ಅಲ್ಲಿಂದ ಹೊರಟೆ. ಅಲ್ಲಿಂದ ಬರುವಾಗ ಶ್ರೀ ಮಂಟೇಸ್ವಾಮಿ ಬಸವಪ್ಪನವರ ದರ್ಶನ ನನ್ನದಾಯಿತು. ನಂತರ ಶ್ರೀ ಸಿದ್ದಪ್ಪಾಜಿಯವರ ದೇವಾಲಯಕ್ಕೆ ಭೇಟಿ ನೀಡಿ ನಮಸ್ಕರಿಸಿ ಮುಂದೆ ನಾನು ಹೊರಟಿದ್ದು ದಾಸೋಹ ಭವನಕ್ಕೆ. ದಾಸೋಹ ಭವನದೊಳಗೆ ಕುಳಿತಿರುವಾಗ ರಾಕೇಶ್ ಎನ್ನುವವರ ಪರಿಚಯ ನನಗಾಯಿತು. ಇವರು ನನ್ನ ಬಗ್ಗೆ ಹಾಗೂ ನನ್ನ ಯೂಟ್ಯೂಬ್ ಚಾನಲ್ನ ಬಗ್ಗೆ ವಿಚಾರಿಸಿ ಸಬ್ಸ್ಕ್ರೈಬ್ ಕೂಡ ಮಾಡಿಕೊಂಡ್ರು. ತುಂಬಾ ಖುಷಿ ಕೊಡ್ತು. ಈ ತರಹದ ಪ್ರೋತ್ಸಾಹ ನನಗೆ ಇನ್ನಷ್ಟು ಉತ್ಸಾಹ ನೀಡುತ್ತೆ. ಸೊ ತುಂಬು ಹೃದಯದ ಧನ್ಯವಾದಗಳು ರಾಕೇಶ್ ಸರ್ ಹಾಗೂ ಅವರ ಪರಿವಾರಕ್ಕೆ ಮತ್ತು ಎಲ್ಲ ನನ್ನ ಪ್ರೀತಿಯ ಸಬ್ಸ್ಕ್ರೈಬರ್ಸ್ ಆತ್ಮೀಯರಿಗೆ.
ಪ್ರಸಾದವನ್ನು ಬಡಿಸೋದಕ್ಕೂ ಮುಂಚೆ ಮಹಾಸ್ವಾಮಿಗಳು ದೇವರಿಗೆ ನೈವೇದ್ಯವನ್ನು ಸಮರ್ಪಿಸ್ತಾ ಇದ್ರು. ನಂತರ ಪ್ರಸಾದವನ್ನು ಬಡಿಸೋಕೆ ಶುರು ಮಾಡಿದರು. ಎಂತಹ ಪ್ರಸಾದದ ಅನುಭವ ಗೊತ್ತಾ ಸ್ನೇಹಿತರೆ, ಅದ್ಭುತವಾಗಿತ್ತು. ಇನ್ನೂ ವಿಶೇಷ ಅಂದರೆ ಮಹಾಸ್ವಾಮಿಗಳು ಸ್ವತಃ ಅವರೇ ಎಲ್ಲರ ಬಳಿ ಬಂದು ವಿಚಾರಿಸಿದರು. ತುಂಬಾ ಖುಷಿ ಕೊಡ್ತು. ತೃಪ್ತಿಯಾಗುವಷ್ಟು ಪ್ರಸಾದವನ್ನು ತಗೊಂಡು ಸ್ವಾಮಿಗಳಿಗೆ ನಮಸ್ಕರಿಸಿ ಧನ್ಯವಾದಗಳನ್ನು ಹೇಳಿ ಅಲ್ಲಿಂದ ಮತ್ತೆ ದೇವಾಲಯದೆಡೆಗೆ ಬಂದೆ. ಅದ್ಯಾಕೋ ಗೊತ್ತಿಲ್ಲ, ತುಂಬಾ ಸೆಳೀತಾ ಇತ್ತು. ಅದಕ್ಕೆ ಸ್ವಲ್ಪ ಹೊತ್ತು ಮತ್ತೆ ಇಲ್ಲೇ ಕುಳಿತಿದ್ದೆ. ನಂತರ ಅಪ್ಪಾಜಿ ಹಾಗೂ ಅಮ್ಮನವರ ದರ್ಶನವನ್ನು ಮತ್ತೊಮ್ಮೆ ಪಡೆದುಕೊಂಡು ಇಲ್ಲಿಂದ ಹೊರಟು ನಿಂತೆ. ಆತ್ಮೀಯರೇ, ನೀವು ಕೂಡ ಒಮ್ಮೆ ಭೇಟಿ ನೀಡಿ. ಬಹಳ ಸುಂದರವಾದ ಹಾಗೂ ಧನಾತ್ಮಕವಾದ ಶಕ್ತಿ ಕೇಂದ್ರ ನಮ್ಮ ಈ ಶ್ರೀ ಕ್ಷೇತ್ರ ಕಪ್ಪಡಿಯ ಕೈಲಾಸ. ಸಮಯ ಕಳೆದಿದ್ದೇ ಗೊತ್ತಾಗಲಿಲ್ಲ ಆತ್ಮೀಯರೇ. ಮತ್ತೊಮ್ಮೆ ಅಪ್ಪಾಜಿಯವರಿಗೆ ಹಾಗೂ ಅವರ ಸಹೋದರಿ ಚೆನ್ನಾಜಮ್ಮನವರಿಗೆ ಶರಣೆಂದು ಮನೆ ಕಡೆ ಬರೋದಕ್ಕೆ ಮುಂದಾದೆ. ಹೊರಗಡೆ KSRTC ready ಇತ್ತು. ಆದರೆ ತುಂಬ ಜನರಿದ್ದ ಕಾರಣ ನನ್ನ ಫೇವ್ರೇಟ್ ಆಟೋ ಜೊತೆ ಬರೋದಕ್ಕೆ ಒಂದು ಕಾರಣ ಸಿಕ್ತು. ಅದ್ಭುತವಾದ ಕ್ಷಣಗಳನ್ನೆಲ್ಲ ನನ್ನದಾಗಿಸಿಕೊಂಡು ನಮ್ಮ ಪ್ರೀತಿಯ ಬೆಂಗಳೂರು ಕಡೆ ಬರೋದಕ್ಕೆ ಮುಂದಾದೆ. ನೋಡಿದ್ರಲ್ಲ ಆತ್ಮೀಯರೇ, ಇದಾಗಿತ್ತು ನಮ್ಮ ಶ್ರೀ ಕ್ಷೇತ್ರ ಕಪ್ಪಡಿಯ ಜಾತ್ರೆ ದಿನದ ವಿಶೇಷ. ಹೇಗನ್ನಿಸ್ತು ವಿಡಿಯೋ? ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ನೋಟಿಫಿಕೇಷನ್ ಬೆಲ್ ಐಕನ್ನ ಕೂಡ ಕ್ಲಿಕ್ ಮಾಡಿ. ಸರಿ, ಹಾಗಿದ್ರೆ ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ. ಅಲ್ಲಿವರೆಗೂ ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಶ್ರೀರಾಮ್, ಜೈ ಹಿಂದ್, ನಮಸ್ಕಾರ.